ಅಮ್ಮ ಏನು ಅಂತ ಗೊತ್ತು ಅನ್ನೋ ಕಾರಣಕ್ಕೆ ತುಂಬಾ ಜನರಿಗೆ ಉತ್ತರ ಕೊಡೋದಿದೆ, ತುಂಬಾ ಜನರಿಗೆ ಉತ್ತರ ಕೊಟ್ಟಿದ್ದೀನಿ, ಇನ್ನೂ ಕೊಡ್ತೀವಿ ಅಂತ ಹೇಳ್ತಾನೆ ಬರ್ತಿದ್ರು ನಿಮ್ಮ ಮಗ. ಸೊ ಹೇಗೆ ಎಷ್ಟು ಜನರಿಗೆ ಉತ್ತರ ಕೊಟ್ಟಾಯ್ತು? ಎಲ್ಲರೂ ನೀವು ಹಂಗಲ್ಲ ಹಿಂಗೆ ಅಂದವ್ರು ಎಲ್ಲರೂ ನಿಮ್ಮ ಅಕ್ಕಪಕ್ಕದಲ್ಲಿ ಇರ್ತಾರೆ ಬಹುಶಃ ಇವತ್ತಿನ ದಿನಗಳಲ್ಲಿ. ಆ, ಸಂಬಂಧಿಕರ ಸಪೋರ್ಟ್ ಹೇಗಿದೆ, ಅಥವಾ ನಿಮ್ಮನ್ನ ಬ್ಲೇಮ್ ಮಾಡಿದವರು ನಿಮ್ಮನ್ನ ಇವತ್ತು ಹೇಗೆ ಹತ್ರಕ್ಕೆ ಕರೀತಾ ಇದ್ದಾರೆ, ಅಥವಾ ಹತ್ರಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ಇಲ್ವಾ ಅವ್ರನ್ನ ದೂರ ಇಡೋ ಕೆಲಸನ, ಅಥವಾ ಹೇಗೆ?
ನನಗೆ ತುಳಿಯಕ್ಕೆ ಸ್ಟಾರ್ಟ್ ಆಗಿದ್ದೆ ಈ ಆಶ್ರಮ ಮಾಡಿದಾಗ. ಆಶ್ರಮ ಮಾಡಿದಾಗ ತುಳಿಯಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲೋ ಇದ್ದವಳೊಬ್ಳು ಕಲಾವಿದೆ ಬಂದು ಇಲ್ಲಿ ಆಶ್ರಮ ಮಾಡಿದ್ಲು, ಆ ಎಲ್ಲ ಡಿಪಾರ್ಟ್ಮೆಂಟ್ ಅವ್ರು ಅವಳಿಗೆ ಫೋನ್ ಮಾಡಿ ಕಳಿಸ್ಕೊಡ್ತಾ ಇದ್ದಾರೆ ಎಲ್ರೂ ಅಂತ ಅಲ್ಲೇ ತುಳಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿಂದ ಒಬ್ರು ಓಡೋದ್ರು ಯಾರೋ, ಅವಳನ್ನ ಹೋಗಿ ಕೂರಿಸಿ ಒಂದು ವಿಡಿಯೋ ಮಾಡಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು. ಊಟ ಹಾಕ್ತಾ ಇಲ್ಲ, ಬಟ್ಟೆ ಕೊಡ್ತಾ ಇಲ್ಲ, ಹೊಡಿತಾ ಇದ್ದಾರೆ, ಬೈತಾ. ನಾನೇನು ಹೊಡಿಯೋದೇ ಬೇಡ, ಅವರೇ ಹೊಡೆದಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ನಾನು ಹೊಡೆಯೋದೇ ಬೇಡ, ಅವ್ರವರೇ ರಕ್ತ ಬರಂಗ್ ಹೊಡೆದಾಡ್ತಾರೆ. ಅದೆಲ್ಲವೂ ಇದ್ದೇ ಇರುತ್ತೆ ನನ್ನ ಹತ್ರ. ಅದನ್ನ ನಾನು ಸರಿ ಮಾಡ್ಕೊಂಡೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕರ್ಕೊಂಡೋಗಿ ಅವಳಿನ ಕೂರಿಸಿ, ಅವಳಿಗೆ ಅವಳೇ ಹೇಳಿಕೆ ಕೊಟ್ಲು, ನನ್ಗೆ ಯಾರೋ ಈ ತರ ಕೂರಿಸ್ಬಿಟ್ಟು ಮಾತಾಡು ಅಂದ್ರು. ನಾನು ಮಾತಾಡ್ದೆ, ನೀನೇನೋ ನಿಜ ಹೇಳಿದ್ರೆ, ಹೆಸರು ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಅವಳಿಗೆ ಜೀವ ಬೆದರಿಕೆನೂ ಬಂತು. ಅದೊಂದು ಕೇಸ್ ಕ್ಲಿಯರ್ ಆಯ್ತು. shashikala ಎಲ್ಲೂ ಓಡೋಗಲ್ಲ, ಇದೇ ಜಾಗದಲ್ಲಿ ಇರ್ತಾಳೆ. ಯಾರು ಯಾವಾಗ ಬೇಕಾದ್ರೂ ಯಾವ ಕ್ಷಣ ಬೇಕಾದ್ರೂ ಬರ್ಬೋದು. ಅಪಪ್ರಚಾರ ತುಂಬಾ ಬಂತು, ಬಂದಿದೆ ಆಲ್ರೆಡಿ, ಬಂತೆಲ್ಲ ಬಂದಿದೆ. ನಮ್ಮ ಕುಟುಂಬದವರು ಕಣ್ಣೀರಲ್ಲಿ ಕೈ ತೊಳೆದ್ರು. ಆದ್ರೂ ನನ್ನ ಮಗ, ಸೊಸೆ, ನನ್ನ ಕುಟುಂಬ, ನಾವಿದ್ದೀವಿ ಅತ್ತೆ, ನೀವೇನ್ ತಲೆ ಕೆಡ್ಸ್ಕೋಬೇಡಿ, ನನ್ನ ಸೊಸೆ ನನ್ನ ಬೆನ್ಗಾವ್ಲು, ನಾನಿದ್ದೀನಿ, ತಲೆ ಕೆಡ್ಸ್ಕೋಬೇಡಿ, ನೀವೇನು ಅಂತ ನನಗೆ ಗೊತ್ತು, ನೀವು ತಲೆ ಕೆಡ್ಸ್ಕೋಬೇಡಿ, ಏನ್ ಬಂದ್ರು ಫೇಸ್ ಮಾಡಿ. ಅದಕ್ಕಿಂತ ಒಂದು ಕೈ ಜಾಸ್ತಿ ನನ್ನ ಮಗ. ನನ್ನಮ್ಮ ಏನು ಅಂತ ನನಗೆ ಗೊತ್ತು, ಯಾರು ಮೋಸ ಮಾಡಿದ್ದಾರೆ ಅನ್ನೋದು ಗೊತ್ತು, ನಮ್ಮಮ್ಮನ ಹತ್ರ ಯಾರು ತಗೊಂಡ್ ತಿಂದ್ರು, ಎಲ್ಲಿ ಹೋದ್ರು ಅನ್ನೋದು ಗೊತ್ತು, ಹೆದರ್ಸ್ತಾರೆ ನಮ್ಮಮ್ಮ ಅನ್ನೋದು ಅವನಿಗೆ ಧೈರ್ಯ.
ಈಗ ಇದೆಲ್ಲ ಆದಾಗ ಈಗ ನಿಮ್ಗೆ ಅನ್ನಿಸ್ತಾ, ಅಯ್ಯೋ ಈ ಕೆಲಸ ಮಾಡಬಾರ್ದಾಯ್ತಪ್ಪ ನಾನು, ಯಾ ನನ್ಗೆ ಯಾಕೆ ಬೇಕಿತ್ತು ಈ ರಿಸ್ಕು, ಆ ಥರ ಏನೋ ಅನ್ನಿಸ್ತಾ? ಈಗ ಈಗ ಸೋಷಿಯಲ್ ಮೀಡಿಯಾಗಳು ನೋಡಿದ್ರೆ ಸಿಕ್ಕಾಪಟ್ಟೆ ಬ್ಯಾಡ್ಸ್ ಕಮೆಂಟ್ ಬರುತ್ತೆ. ಆ, ಈಗ ಆ ಥರ ಇನ್ಸಿಡೆಂಟ್ ಆದ್ಮೇಲೆ ತುಂಬಾ ಈಗ ಒಂದು ಏಕೆಂದ್ರೆ ಓ ಹೌದಾ ಹಿಂಗೆ, ಈಗ ಜನಕ್ಕೆ ಏನ ಏನ್ ಪ್ರೊಜೆಕ್ಟ್ ಆಗುತ್ತೆ ಅದಷ್ಟೇ ನಮಗೆ ಗೊತ್ತಾಗೋದು. ಸೊ ಅವಾಗ ನಿಮ್ಗೆ ಏನಾದ್ರು ಅನ್ನಿಸ್ತಾ, ಸೊ ಇದೆಲ್ಲ ಬೇಕಿತ್ತ ನನಗೆ ಅಂತ ಅನ್ನಿಸ್ತಾ, ಅಥವಾ ಇರ್ಲಿ ಪರವಾಗಿಲ್ಲ ನಾನು ಚಾಲೆಂಜ್ ಆಗಿ ಮಾಡ್ತೀನಿ ಅಂತ ಅನ್ನಿಸ್ತಾ? ಈ ಸೋಷಿಯಲ್ ಮೀಡಿಯಾದಲ್ಲಿ ಬ್ಯಾಡ್ ಕಮೆಂಟ್ ಮಾಡೋರಿಗೆ ಓವರ್ ಆಲ್ ಏನ್ ಹೇಳ್ತೀರಾ?
ಸರ್, ಮೊದಲೇ ಮೊದಲನೇದಾಗಿ ನಾನು ಮಾಧ್ಯಮಕ್ಕೆ ಯಾವಾಗಲೂ ನನ್ನ ಚಿರಋಣಿ.
ಹ್ಮ್
ಯಾಕಂದ್ರೆ ನಾನೆಲ್ಲ ಮಾಧ್ಯಮ ಆಗಿರ್ಬೋದು, ಯೂಟ್ಯೂಬ್ ಆಗಿ ಎಲ್ಲ ಕ್ಯಾಮ್ರಾ ಮೇಲೆ ಎಲ್ಲವೂ ಒಂದೇ ನನಗೆ, ನನ್ನ ಕುಟುಂಬ ಅದು. ಯಾಕಂದ್ರೆ ನಾನು ಅವತ್ತಿಂದ ಇವತ್ತವರೆಗೂ ನನ್ನ ಕುಟುಂಬದಲ್ಲಿ ನಾನೊಬ್ಳು, ಗೊತ್ತಿಲ್ಲದೆ ಯಾರೋ ಬಂದು ಹೇಳಿದಾಗ ಕೇಳುವಂಥದ್ದು ಸಹಜ. ಅದರಿಂದ ಒಂದು ಸತ್ಯ ಅನ್ನೋದೊಂದಿರುತ್ತೆ, ಅದಕ್ಕೆ ಕಾಲಾವಕಾಶ ಬೇಕಾಗುತ್ತೆ ಬರೋದಕ್ಕೆ, ಒಂದು ಟೈಮು ಒಂದು ಅವಕಾಶ ಬೇಕಾಗುತ್ತೆ. shashikala ಒಳ್ಳೆಯವಳು ಅಂತ ಎಲ್ರಿಗೂ ಗೊತ್ತು, ಎಲ್ರಿಗೂ ಗೊತ್ತು, ಕೆಟ್ಟವಳಲ್ಲ. ಯಾಕಂದ್ರೆ ಕೆಟ್ಟವಳು ಹಾಗಿದ್ರೆ ಇಂಡಸ್ಟ್ರಿಲಿ ಒಂದಷ್ಟು ಸಿಗ್ತಾ ಇತ್ತು, ಇಂಡಸ್ಟ್ರಿಲಿ ಏನೂ ಸಿಕ್ಕಿಲ್ಲ. shashikala ಇಪ್ಪತ್ತು ವರ್ಷದ್ದು ಏನೂ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಏನಾದ್ರು ಸಿಕ್ಕಿದ್ರೆ ಬೀದಿಗೆ ಬಂದ್ಬಿಡ್ತಿತ್ತೇನೋ, ಏನೂ ಸಿಕ್ಕಿಲ್ಲ. shashikala ಏನು ಅಂತ ಗೊತ್ತು. ಸ್ವಲ್ಪ ಕಾಲ ಅವಕಾಶ ಬೇಕಾಗುತ್ತೆ, ನಾನು ಇದ್ರ ಮೂಲಕ ಹೇಳ್ತೀನಿ, ಬರುತ್ತೆ ಎಲ್ಲ ಆಚೆ. ಅಲ್ಲಿವರೆಗೂ ನಾನು ಕಾಯ್ತೀನಿ, ಯಾಕಂದ್ರೆ ಎಲ್ಲವೂ ಒಂದು ಕಾನೂನಿನ ಚೌಕಟ್ಟಲ್ಲಿ ಇರ್ಬೇಕಾದ್ರೆ ನಾನು ಮಾತಾಡಬಾರ್ದು, ಬರುತ್ತೆ ಆಚೆ.
ಅಂದ್ರೆ
ಬಟ್ ಕೆಟ್ಟ ಕಮೆಂಟ್ ಮಾಡೋರು ಏನ್ ಗೊತ್ತಾ ಸರ್, ಅಕ್ಕ ತಂಗಿ ಇಲ್ದಿದ್ದವರು.
ಹ್ಮ್
ನಾನು ಹೇಳ್ತೀನಿ, ನಾನು ಹೇಳ್ಬಾರ್ದು, ಆದ್ರೂ ಒಂದ್ ಹೆಣ್ಣಾಗಿ ಹೇಳ್ತೀನಿ ಸರ್, ಈ ಕೆಲಸ ಮಾಡ್ಬಿಟ್ಟು ನಿಮ್ ಏಳು ಹುಚ್ಚೆ ಬಾಚಿಸ್ಬಿಟ್ಟು ನನ್ನ ತಾಯಿನೂ ಕೂಡ ಕರಿಬೇಕಿಲ್ಲಿ, ನನ್ನ ಅಕ್ಕ ತಂಗಿರ್ನೂ ಕರಿಬೇಕು. ನಾನ್ ಬಾಚದೆ ಏಳು ಹುಚ್ಚೆ, ನಾನ್ ಮಾಡ್ತಾ ಇರೋದು ಒಳ್ಳೆ ಕೆಲಸ, ಅದರಲ್ಲಿ ನನ್ನ ಮನೆ ಕುಟುಂಬದವ್ರನ್ನೆಲ್ಲ ಆಚೆ ತರಬೇಕು. ಆವಾಗ ನೋವಾಗತ್ತೆ, ಯಾಕಂದ್ರೆ ಅವರಂತೂ ಈ ಕೆಲಸ ಮಾಡಲ್ಲ. ನಾನು ಅವಾಗ ಏನಾಗ್ತೀನಿ ಅಂದ್ರೆ, ಬನ್ನಿ ನಿಮ್ಮ ಕುಟುಂಬದವ್ರನ್ನ ಕರ್ಕೊಂಡ್ ಬನ್ನಿ, ಕೂರ್ಸಿ, ನಿಮ್ಮಮ್ಮನ ನಮ್ಮಮ್ಮ ಅನ್ಕೊಳ್ತೀನಿ, ನೀವು ನನ್ನ ಜೊತೆ ಒಂದಿನ ಸೇವೆ ಮಾಡಿ, ಅವ್ರು ಹೇಗೆ ಅಂತ ತಿಳ್ಕೊಂಡು ನೀವು ಉತ್ತರ ಕೊಡಿ.
ಹೈಕೋರ್ಟ್.
ಬರಲ್ಲ ಅವರೆಲ್ಲ ಕಮೆಂಟ್ ಹಾಕೋರು. ಅವ್ರ ಪೇಜ್ಗೆ ಹೋಗಿ ನೋಡಿದ್ರೆ ಫೇಕ್ ಐಡಿ, ಅದಕ್ಕೆ ಅಂತಾನೆ ಒಂದಷ್ಟು ಜನ ಇರ್ತಾರೆ. ಇಲ್ಲ ಅಂದ್ರೆ ಅವರು ನನ್ನ ನಾನು ಬೆಳೀತಾ ಇರೋದನ್ನ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ. ಇಲ್ಲ ಒಂದಷ್ಟು ಜನ ಇವಳನ್ನ ತುಳಿಬೇಕು ಅಂತ ಒಂದಷ್ಟು ಜನ ಬಿಟ್ಟಿರ್ತಾರೆ ಯಾರೋ, ಇಂಥವರೇ ಇದೆಲ್ಲ ಮಾಡೋದು.
ಹ್ಮ್. ಈ.